6ನೇ ತರಗತಿಯ ಪ್ರಥಮ ಭಾಷಾ ವಿಷಯದ ಕನ್ನಡ ಪಾಠದಲ್ಲಿ ಬರ್ತಕ್ಕಂಥ ಪದಗಳ ಅರ್ಥವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಬೇಸಿಗೆ ಪಾಠದಿಂದ ಕೆಲವೊಂದಿಷ್ಟು ಪದಗಳ ಅರ್ಥವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಒಂದು, ಸಜಾ ಅಂದರೆ ಶಿಕ್ಷೆ, ಮಹಿಮೆ ಅಂದರೆ ಹಿರಿಮೆ ಮತ್ತು ಮಹತ್ವ ಅಂತ ಅರ್ಥ, ರವಿ ಅಂದರೆ ಬಾನು, ಸೂರ್ಯ ಮತ್ತು ನೇಸರ ಅಂತ ಅರ್ಥ, ತಾಪ ಅಂದರೆ ಬಿಸಿ, ಶಾಖ, ಹಳಿ ಎಂದರೆ ದೂಷಿಸು, ನಿಂದಿಸು, ಇಳೆ ಅಂದರೆ ಭೂಮಿ, ಧರೆ, ಪೋಷಕ ಅಂದರೆ ಸಲಹುವಾತ ಅಥವಾ ಪಾಲಕ ಅಂತ ಅರ್ಥ, ಅನಿವಾರ್ಯ ಅಂದರೆ ಅತ್ಯಗತ್ಯವಾಗಿ ಬೇಕಾಗಿರುವಂಥದ್ದು, ಹೊಗಳು ಅಂದರೆ ಕೊಂಡಾಡು, ಬಣ್ಣಿಸು, ತೆಗಳು ಅಂದರೆ ಹೀಯಾಳಿಸು, ನಿಂದಿಸು, ಊಡು, ಉಣ್ಣಿಸು, ತಿನ್ನಿಸು, ಕರ್ತವ್ಯ, ಕೆಲಸ, ಜವಾಬ್ದಾರಿ, ಬಿರು ಅಂದರೆ ರಭಸ, ಬಿರುಸು, ಸಂಭ್ರಮ ಅಂದರೆ ಉತ್ಸಾಹ, ಸಡಗರ, ಧನ್ಯತೆ ಅಂದರೆ ಸಂತೃಪ್ತಿ, ವರುಣ ಅಂದರೆ ಮಳೆದೇವತೆ, ವರ್ಣ ಅಂದರೆ ಬಣ್ಣ, ಅಕ್ಷರ, ಕೃತಜ್ಞತೆ ಅಂದರೆ ಉಪಕಾರ ಸ್ಮರಣೆ ಇರುವ, ಕೃತಜ್ಞತೆ ಅಂದರೆ ಉಪಕಾರ ಸ್ಮರಣೆ ಇಲ್ಲದವ, ವಂದಿಸು ಅಂದರೆ ನಮಸ್ಕರಿಸು, ಹೊಂದಿಸು ಅಂದರೆ ಜೋಡಿಸು, ಆರ್ತಿ ಅಂದರೆ ಪ್ರೀತಿ, ಆರ್ಥಿ ಅಂದರೆ ಬೇಡುವವರು, ಪಾವನ ಅಂದರೆ ಪವಿತ್ರ, ಪವನ ಅಂದರೆ ಗಾಳಿ, ಎಲ್ಲರೂ ಅಂದರೆ ಗಾಳಿ, ಎಲ್ಲರೂ ಅಂದರೆ ಸರ್ವರು, ಆಡು ಎಂದರೆ ಆಟ ಅಥವಾ ಮೇಕೆ, ಹಾಡು ಎಂದರೆ ಗಾಯನ, ಆಗಸ ಅಂದರೆ ಆಕಾಶ ಮತ್ತು ಗಗನ, ಇಷ್ಟ ಅಂದರೆ ಇಚ್ಛೆ, ಮೆಚ್ಚುಗೆ, ರೆಕ್ಕೆ ಅಂದರೆ ಹಕ್ಕಿಗಳ ಪುಕ್ಕ ಮತ್ತು ಗರಿ, ಒಡಲು ಅಂದರೆ ಶರೀರ, ಹೊಟ್ಟೆ, ಸಾಗು ಎಂದರೆ ಚಲಿಸು, ಮುಂದೆ ಹೋಗು, ಮಡಿಲು ಎಂದರೆ ಉಡಿ, ಧರೆ, ನೆಲ, ಭೂಮಿ, ಹೆಬ್ಬಂಡೆ ಎಂದರೆ ದೊಡ್ಡದಾದ ಬಂಡೆ, ವಿಸ್ತಾರವಾದ ಕಲ್ಲು ಅಂತ ಅರ್ಥ, ಬರ ಅಂದರೆ ಬರಗಾಲ, ಕ್ಷಾಮ, ಅಳಿ ಅಂದರೆ ಸ್ನಾಯು, ನಾಶ ಹೊಂದು ಅಂತ ಅರ್ಥ, ಗತಿ ಅಂದರೆ ಸ್ಥಿತಿ, ದಾರಿ, ಬಯಲು ಅಂದರೆ ಅಂಗಳ, ಮೈದಾನ, ಉಳಿಸು ಅಂದರೆ ರಕ್ಷಿಸು, ಕಾಪಾಡು, ನೆಡು ಅಂದರೆ ನಾಟು, ಊರು, ಬರಡು ಅಂದರೆ ಸತ್ವಹೀನ ಅಂತ ಅರ್ಥ.